I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate.
ನೂರೇಳು ನಾವೀಗ ಸ್ಟಾಲಲ್ಲಿದ್ದೇವೆ. ತಮಿಳುನಾಡಿಂದ ನಮ್ಮ ಧರ್ಮಸ್ಥಳಕ್ಕೆ ದೀಪೋತ್ಸವಕ್ಕೆ ಸ್ಟಾಲ್ ಇಟ್ಟಿದ್ದಾರೆ. ಅದು ಇಸ್ಕಾನ್ ಒಂದು ಸಂಸ್ಥೆ ವತಿಯಿಂದ ಶ್ರೀ ರಾಧಾ ಗೋವಿಂದ ಗೋ ಸೇವಾ ಮತ್ತು ಸಾವಯವ ಗೋ ಉತ್ಪನ್ನಗಳ ಮಳಿಗೆ ಹತ್ರ ನಾವು ಅವರ ಓನರ್ ಹತ್ರ ನಾವು ಮಾತಾಡುವ. ಬನ್ನಿ, ಈ ಡೀಟೇಲ್ಸ್ ಎಲ್ಲ ಅವರೇ ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹರೇ ಕೃಷ್ಣ, ಹರೇ ಕೃಷ್ಣ, ನಮಸ್ತೆ.
ಹರೇ ಕೃಷ್ಣ.
ನಾವು ಇಸ್ಕಾನ್ ಸಂಸ್ಥೆಯಿಂದ ನಾವು ಶ್ರೀರಂಗಂ ಹತ್ತಿರ ದಿಂಡುಕಲ್ ಅಂತ, ಅದು ಪಕ್ಕದಲ್ಲಿ ಒಂದು ವಿಲೇಜಲ್ಲಿ ಶ್ರೀ ರಾಧಾ ಗೋವಿಂದ ಗೋಸೇವಾ ಅಂತ ಗೋಶಾಲೆ ಇಟ್ಟಿದ್ದೆವು. ಆ ಗೋಶಾಲೆಯಿಂದ ಸಾವಯವ ಉತ್ಪನ್ನಗಳು ಸಾಧಾರಣ ಒಂದು ಎಪ್ಪತ್ತು ಎಂಬತ್ತು ಉತ್ಪನ್ನಗಳು ನಾವು ಯಾವುದು ಕೆಮಿಕಲ್ ಇಲ್ಲದಾಗೆ ಆರ್ಗಾನಿಕ್ ಆಗಿ ಮಾಡ್ತಿದ್ದೆವು. ಅದ್ರ ಜೊತೆಯಲ್ಲಿ ನಾವು ಭಕ್ತಿ ಪ್ರಚಾರ, ನಮ್ಮ ಜಗದ್ಗುರು ಶ್ರೀಲ ಪ್ರಭುಪಾದರ ಆಚಾರ್ಯರ ಅವರ ಭಗವದ್ಗೀತೆ, ಗುರು ಪರಂಪರೆಯಲ್ಲಿ ಬರುವ ಭಗವದ್ಗೀತೆ ಮತ್ತು ನಮ್ಮ ಗುರುಗಳಾದ ಜಯಪತಾಕ ಸ್ವಾಮಿ ಗುರು ಮಹಾರಾಜ್ ಅವರ ಅವರ ಆಶೀರ್ವಾದದಿಂದ ನಾವು ಈ ಸೇವೆಯನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಇದರಲ್ಲಿ ನಮ್ಮದು ನೋಡಿ ಈ ಗೋ ಉತ್ಪನ್ನಗಳು, ಈ ಪಂಚಕವಿಯ ಪಂಚಕವಿಯ ಅಗ್ನಿಹೋತ್ರ ಕಪ್ ಸಾಂಬ್ರಾಣಿ ಅಂತ ಇದು ಬಂದು ನೋಡಿ, ಇದು ಬಂದು ಪಂಚಕವಿಯ ಅಗ್ನಿಹೋತ್ರ ಕಪ್ ಸಾಂಬ್ರಾಣಿ ಅಂತ. ಇದರಲ್ಲಿ ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಸಗಣಿ ಮತ್ತು ಹೆರ್ಬಲ್ ಆಗಿ ಹಾಕಿ ನಾವು ಮಾಡಿದೆವು. ಇದು ಇದರಲ್ಲಿ ನಾವು ಪಂಚಗವ್ಯ ಅಗ್ನಿಹೋತ್ರ ಕಪ್ ಸಾಂಬ್ರಾಣಿ ಅಂತ ಧೂಪ, ದೀಪ ಇದೆಲ್ಲ ಯೂಸ್ ಮಾಡ್ಬೋದು. ಮತ್ತು ಇದು ನೋಡಿ, ಇದು ಬಂದು ಪಂಚಗವ್ಯ ಧೂಪ ಧೂಪ ಇದರಲ್ಲಿ ಒಂದು ಮೂವತ್ತು ಪೀಸ್ ಬರ್ತದೆ. ಇದು ಸಹ ಅದೇ ಥರ ಪಂಚಗವ್ಯದಿಂದ ಮಾಡಿದೆವು.
ಇದಕ್ಕೆ ಎಷ್ಟು ಚಾರ್ಜ್ ಮಾಡಿದ್ದೀರಿ?
ಈಗ ನೂರ ಇಪ್ಪತ್ತು ರೂಪಾಯಿ ಮೂವತ್ತು ಪೀಸಿಗೆ ಬರ್ತದೆ. ಇದು ಹನ್ನೊಂದು ಪೀಸಿ ವಿತ್ ಸ್ಟ್ಯಾಂಡ್ ಬರ್ತದೆ. ನೋಡಿ, ಇದು ದೀಪ, ಪಂಚಗವ್ಯದ ದೀಪ. ಇದು ಸಹ ಇದು ದೀಪ ಆಗ್ತದೆ ಮತ್ತು ಧೂಪ ಆಗ್ತದೆ. ನೋಡಿ ಇಲ್ಲಿ ಉಂಟು, ಇದು ಪಂಚಗವ್ಯದ ದೀಪ. ಇದು ದೀಪ ಆಗ್ತದೆ ಮತ್ತು ಧೂಪ ಆಗ್ತದೆ, ಆಮೇಲೆ ಭಸ್ಮ ಆಗ್ತದೆ, ಆಮೇಲೆ ತುಳಸಿ ಗಿಡಕ್ಕೆ ಆಗ್ಬೋದು. ಈಗ ಫೋರ್ ಇನ್ ಒನ್ ಆಗಿ ಮಾಡಿದೆವು. ಹಾಂ, ಇದು ಎಲ್ಲ ಪಂಚಗವ್ಯದಿಂದ ಮಾಡಿದ್ದು ಈ ಥರ. ಮತ್ತು ನೋಡಿ, ಇದು ಸರ್ವ ಸಂಜೀವಿನಿ ತುಳಸಿ ಅರ್ಕ ಅಂತ. ಇದು ಇದು ಬಿ ಪಿ, ಶುಗರು, ಕಫ, ಪಿತ್ತ, ವಾತ ಇದಕ್ಕೆಲ್ಲ ಅದಕ್ಕೆ ಸರ್ವ ಸಂಜೀವಿನಿ ತುಳಸಿ ಅರ್ಕ ಅಂತೇಳಿ. ಇದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ ಹಾಕಿ ದಿವಸ ತಗೊಂಡು ಬರ್ಬೋದು ಒಂದು. ಮತ್ತು ಇದು ಆಮೇಲೆ ಇದು ಗಂಟು ನೋವಿಗೆ, ಗಂಟು ನೋವಿಗೆ ಇರುವ ಜಾಯಿಂಟ್ ಪೈನ್ ರಿಲೀಫ್ ಆಯಿಲ್ ಅಂತ. ಇದು ನೋಡಿ, ಇದು ಗ್ಯಾಸ್ಟ್ರಿಕ್ ಕಷಾಯ, ಗ್ಯಾಸ್ಟ್ರಿಕ್ ಕಷಾಯ. ಆಮೇಲೆ ಇದು ನೋಡಿ ಅಂಗಮರ್ದನ ತೈಲ ಅಂತೇಳಿ, ಇದು ಬಂದು ನಮಗೆ ಮೈ ಕೈ ನೋವಿಗೆ ರಿಲೀಫ್ ಆಗಲಿಕ್ಕೆ. ಆಮೇಲೆ ಇದು ನೋಡಿ ಇದು ನೋಡಿ, ಇದು ಶ್ರೀ ಸುರಭಿ ಅಂತೇಳಿ, ಇದು ನಮಗೆ ಮೈಗ್ರೇನಿಗೆ, ತಲೆನೋವಿಗೆ, ತಲೆಭಾರ ಇರೋದಕ್ಕೆಲ್ಲ ರಿಲೀಫ್ ಆಗ್ತದೆ. ಶೀತ ಕಫ ಎಲ್ಲ ರಿಲೀಫ್ ಆಗ್ತದೆ ಇದಕ್ಕೆ. ಮತ್ತು ಇದು ಓಮಸತ್ವ ನೋಡಿ, ಇದು ಓಮಸತ್ವ. ಮತ್ತು ತುಪ್ಪ ನೋಡಿ, ಪ್ಯೂರ್ ತುಪ್ಪ, ಶುದ್ಧ ಪ್ಯೂರ್ ಪ್ಯೂರ್ ತುಪ್ಪ, A two A two ghee. A two ghee ಇದ್ದರೆ ಮಲೆನಾಡು ಗಿಡ್ಡ, ಮಲೆನಾಡು ಗಿಡ್ಡದು ತುಪ್ಪ ನಾವು ಮಾಡಿದೆವು.
ಎಷ್ಟಿದು?
ಇದು ಸ ಇದು ಮೂರು ಸಾವಿರ ನೂರು ರೂಪಾಯಿಗೆ ನಾವು ಕೊಡ್ತಾ ಇದ್ದೆವು ನಮ್ಮ ನಮ್ಮ ಗೋಶಾಲೆಯಿಂದ.
ಒಂದು ಲೀಟರ್, ಒಂದು ಲೀಟರ್.
ಒಂದು ಲೀಟ್ರಿಗೆ, ಅರ್ಧ ಲೀಟ್ರಿಗೆ ಸಾವಿರದ ಐನೂರ ಐವತ್ತು ಅಂತ ಕೊಡ್ತಿದ್ದೇವೆ. ನೀವೇ ನೋಡ್ಬೋದು ತುಪ್ಪ ಎಷ್ಟು ಶುದ್ಧವಾಗಿ ಉಂಟಂತೇಳಿ. ಆಮೇಲೆ ನಮ್ಮ ಹತ್ರ ಐವತ್ನಾಲ್ಕು ದೇಸಿ ತಳಿಗಳು ಉಂಟು. ಅದರಲ್ಲಿ ನಾಲ್ಕು ನಾಲ್ಕು ರೀತಿಯಾದದ್ದು. ಅಂದರೆ ಒಂದು ತಮಿಳ್ನಾಡಲ್ಲಿರುವ ಕಾಂಗಯಂ ಅಂತೇಳಿ, ಮತ್ತು ನೆಕ್ಸ್ಟ್ ಇರೋದು ಓಂಗೋಲಲ್ಲಿರುವ ಓಂಗೋಲ್ ಅಂತ ಹೇಳ್ತಾರೆ, ಆಂಧ್ರದಲ್ಲಿರುವ ಓಂಗೋಲ್ ತಳಿ. ಆಮೇಲೆ ನಮ್ಮ ಕೇರಳದಲ್ಲಿ ಕೇರಳದಲ್ಲಿಂದ ಆ ವೆರಿಚೂರು ಪಶು ಅಂತ ಹೇಳ್ತಾರೆ, ಮತ್ತು ಮಲೆನಾಡು ಗಿಡ. ಈಗ ನಾಲ್ಕು ತಳಿಗಳು ನಾವು ಸಾಕ್ತಾ ಇದ್ದೇವೆ. ಟೋಟಲ್ ಐವತ್ತ ನಾಲ್ಕು ದೇಸಿ ತಳಿಗಳು ಸಾಕ್ತಾ ಇದ್ದೇವೆ. ಮತ್ತು ಇದು ತೂತ್ ಪೌಡ್ರ್, ಅಂದರೆ ದಂತಮಂಜನ ಅಂತ ಹೇಳ್ತೇವಲ್ವ, ಆ ತೂತ್ ಪೌಡ್ರ್ ಮಾಡ್ತಿದ್ದೆವು. ಮತ್ತು ದೇಸಿ ದನಗಳ ಅದು ಹಾಲಿಂದ ಮಾಡಿದ ಸೋಪ್ ಮಾಡ್ತಿದ್ದೆವು, ದೇಸಿ ದನಗಳ ಹಾಲಿಂದ ಮಾಡಿದ ಸೋಪು. ಮತ್ತು ಇದು ಆಯುರ್ವೇದಿಕ್ಕಾಗಿ ನಮಗೆ ಸ್ಕಿನ್ ಅಲರ್ಜಿ ಆಗ್ತಲ್ವ, ಅದರದ್ದು ಸೋಪ್ ಮಾಡಿದೆವು. ಆಮೇಲೆ ನೋಡಿ, ಇದು ಒಂದು ಹೇರ್ ಆಯಿಲ್ ಮಾಡಿದೆವು, ಹೇರ್ ಆಯಿಲು, ಫೇಸ್ ಪ್ಯಾಕ್ ಮಾಡಿದೆವು, ಫೇಸ್ ಪ್ಯಾಕ್, ಇದು ಬಾತ್ ಪೌಡರ್ ಮಾಡಿದೆವು, ಬಾತ್ ಪೌಡ್ರ್ ಮಾಡಿದೆವು. ಮತ್ತು ನೋಡಿ, ಇದು ಲಿಪ್ ಬಾಮ್, ಲಿಪ್ ಬಾಮ್ ಮಾಡಿದೆವು. ಮತ್ತು ಫೇಸಿಗೆ ಹಾಕುವ ಸ್ಕಿನ್ ಕೇರ್ ಮಾಡಿದೆವು. ಇದು ಅಂಗಮರ್ದನ ತೈಲ ಅಂತೇಳಿ ಚರ್ಮ ಸೋತಕ ಅಂತ, ಇದು ಒಂದು ನಾವು ಸ್ಕಿನ್ ಅಲರ್ಜಿಗೆ. ಹಾಗೆ ಫುಡ್ ಕೇರ್ ಅಂತ ಫುಡ್ ಕೇರ್ ಮಾಡಿದೆವು. ಮತ್ತು ಕಾಜಲ್ ಕಾಜಲ್ ಮಾಡಿದೆವು. ಹಾಗೆ ಸಾಧಾರಣ ಒಂದು ಎಪ್ಪತ್ತು ಎಂಬತ್ತು ಐಟಮ್ಗಳನ್ನ ಮಾಡಿದ್ದೇವೆ. ಇದ್ರ ಜೊತೆಯಲ್ಲಿ ನಾವು ಆರೋಗ್ಯಕ್ಕೆ ಬೇಕಾಗ ಅರ್ಜುನ್ ಅರ್ಜುನ್ ಟೀ ಅಂತೇಳಿ ಮಾಡಿದೆವು. ನೋಡಿ, ಇದು ಅರ್ಜುನ್ ಹೆರ್ಬಲ್ ಟೀ ಅಂತ, ಅರ್ಜುನ್ ಹೆರ್ಬಲ್ ಟೀ. ಇದು ಬಂದು ನಮಗೆ ಬಿ ಪಿ ಶುಗರಿಗೆ ತುಂಬ ಒಳ್ಳೆಯದು. ಆಮೇಲೆ ನಮಗೆ ಹಾರ್ಟ್ ಪೇಷಂಟ್ ಇದ್ದರೆ ಸಹ ಅವರಿಗೆ ಸಹ ತುಂಬ ಒಳ್ಳೆಯದು ಇದು. ಮತ್ತು ಮಧುನಾಶಿನಿ ಅಂತ ಶುಗರ್ ಪೌಡ್ರ್ ಮಾಡಿದೆವು, ಮಧುನಾಶಿನಿ ಶುಗರಿಗೆ ಅಂತ ಇರುವ ಪೌಡ್ರ್ ಮಾಡಿದೆವು. ಮತ್ತು ತ್ರಿಫಲಾ ಪೌಡ್ರು, ತ್ರಿಫಲಾ ಪೌಡ್ರ್ ಅಂತ ಮಾಡಿದೆವು. ಈ ತ್ರಿಫಲಾ ಪೌಡ್ರು ಪಿತ್ತ ಕಫ ಪಿತ್ತ ವಾತಕ್ಕೆ ಮ್ಯಾನೇಜ್ ಮಾಡ್ತದೆ. ಮತ್ತು ಮತ್ತು ಪ್ಯೂರ್ ಹನಿ ಉಂಟು, ಪ್ಯೂರ್ ಹನಿ ಉಂಟು. ಈ ಥರ ಸಾಧಾರಣ ಒಂದು ಎಪ್ಪತ್ತು ಎಪ್ಪತ್ತು ಥರದ ನಾವು ಸಾವಯವ ಉತ್ಪನ್ನಗಳು ಮಾಡಿದೆವು. ಇದ್ರ ಜೊತೆಯಲ್ಲಿ ಧರ್ಮ ಪ್ರಚಾರ ಮಾಡ್ತಾ ಇದ್ದೆವು. ಈಗ ಎಲ್ಲರೂ ದೇಸಿ ತಳಿಗಳನ್ನ ನಾವು ಕಾಪಾಡಬೇಕು. ಪ್ರತಿ ಮನೆಯಲ್ಲಿ ದೇಸಿ ಗೋಮಾತ ಸಾಕಬೇಕು ಎಲ್ಲರೂ. ಈಗ ನಾವು ಗೋಶಾಲೆ ನಡೆಸಬೇಕಂದ್ರೆ ಒಬ್ಬರು ಮಾತ್ರ ಸೇರಿ ಅದು ನಡೆಸಲಿಕ್ಕೆ ಆಗೋದಿಲ್ಲ. ಮತ್ತು ಎಲ್ಲ ಗೋಶಾಲೆ ಎಲ್ಲ ಸಮಯಕ್ಕೆ ಎಲ್ಲರ ಹತ್ರ ಡೊನೇಷನ್ ತೊಗೊಂಡು ನಾವು ನಡೆಸಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ಥರ ಗೋ ಉತ್ಪನ್ನಗಳು ಮಾಡುವಾಗ ಈ ಶುದ್ಧದಲ್ಲಿ ನಾವು ಮಾಡಿ ಕೊಟ್ಟಿದ್ದೇವೆ ಅಂತ ನಮಗೆ ಒಂದು ತೃಪ್ತಿ ಆಗ್ತದೆ. ಈ ತೊಗೊಂಡು ಹೋಗಿದ್ದವರು ಅದು ತೊಗೊಂಡು ಹೋದಿದ್ರೆ ಗೋಶಾಲೆ ನಡೆಸಲಿಕ್ಕೆ ಗೋ ಪ್ರಾಡಕ್ಟ್ ನಾವು ಮಾಡಿ ಕೊಡೋದನ್ನ ಅವರು ತಗೊಳ್ಳೋದ್ರಿಂದ ಅವರ ಆರೋಗ್ಯಕ್ಕೆ ಸಹ ಒಳ್ಳೆಯದಾಗ್ತದೆ. ಆಮೇಲೆ ಆ ಗೋಶಾಲೆ ಅದು ನಡೆಸಲಿಕ್ಕೆ ಅವರು ತಗೊಂಡೋದ್ರಿಂದಲೇ ಅದು ನಡೆಸಲಿಕ್ಕೆ ಆಗ್ತದೆ. ಹಾಗೆ ಈ ಧರ್ಮಸ್ಥಳ ಶ್ರೀ ಕ್ಷೇತ್ರದಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ನಮಗೆ ಒಂದು ಅವಕಾಶ ಕೊಟ್ಟು ಈ ಸೇವೆಯನ್ನು ಮಾಡಲಿಕ್ಕೆ ನಮಗೆ ಅನುಕೂಲ ಮಾಡಿದಾಗ.
Let's go. Hey. Yeah, this is my life, my strife, my right to fight, to die on. And this is my game to play, to claim a brand new name, oh. And I ain't gonna lie to you, I'm a bit nervous that I might screw everything up that I've ever done. But what's the point of living if you ain't having fun? I guess I'll try this.
ಕರ್ನಾಟಕದಲ್ಲಿ ಆಂಧ್ರ, ಕೇರಳ, ತಮಿಳುನಾಡು ಅಂತ ನಾಲ್ಕು ಸ್ಟೇಟಲ್ಲಿ ಸಹ ಈ ಪ್ರಾಡಕ್ಟ್ನ ಎಲ್ಲ ಕಡೆ ಕೊಡ್ತಾ ಇದ್ದೆವು. ಅದರಲ್ಲಿ ಈಗ ಕರ್ನಾಟಕದಲ್ಲಿ ಫುಲ್ ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಫ್ರೆಂಡ್ ಆಗ ನಿತೇಶ್ ಪ್ರಭು ಅಂತೇಳಿ ಇವರೇ ಇದನ್ನು ನೋಡ್ಕೊಳ್ತಿದ್ದಾರೆ. ಇವರೇ ಇಲ್ಲಿ ಎಲ್ಲ ನಮ್ಮ ಜೊತೆಯಲ್ಲಿ ಇದ್ಕೊಂಡು ಭಗವದ್ಗೀತೆ ಪ್ರಚಾರ ಮಾಡಿಕೊಂಡು ಈ ಗೋ ಪ್ರಾಡಕ್ಟ್ನ ಮಾಡ್ತಿದ್ದಾರೆ. ಅವರದ್ದು ನಂಬರ್ ಈಗ ಮೇಲೆ ಹಾಕಿದೆವು. ಅದು ನಮ್ಮ ನಂಬರ್ ಸಹ ಉಂಟು, ಎರಡು ನಂಬರ್ ಸಹ ನಾವು ಕೊಡ್ತೇವೆ. ಅದನ್ನು ಸ್ವಲ್ಪ ದಯವಿಟ್ಟು ಎಲ್ಲರಿಗೆ ಈ ಗೋ ಉತ್ಪನ್ನಗಳು, ಸಾವಯವ ಗೋ ಉತ್ಪನ್ನಗಳು ಎಲ್ಲರೂ ಉಪಯೋಗಿಸಬೇಕು. ಅದರಿಂದ ಆರೋಗ್ಯ ಸೇ- ಆರೋಗ್ಯದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಇರಲಿಕ್ಕೆ ಈ ಗೋಮಾತಾ ಸೇವೆ ನಾವು ಮುಂದೆ ಕಡೆ ಮಾಡಿಕೊಂಡು ಹೋಗಬೇಕು. NAMANA CHANNEL, ಈ ಚಾನೆಲ್ ಅವರಿಗೆ ಆಗಲಿ, ನಮ್ಮ ಈ ಧರ್ಮಸ್ಥಳ ಶ್ರೀ ಕ್ಷೇತ್ರದ ಆ, ವೀರೇಂದ್ರ ಹೆಗ್ಗಡೆ ಅವರಿಗಾಗಲಿ ನಮ್ಮ ಹೃದಯಪೂರ್ವ ನಮ್ಮ ಅಭಿನಂದನೆಗಳನ್ನ ತಿಳಿಸ್ಕೊಳ್ತೇವೆ. ಹಾಂ, ಹರೇ ಕೃಷ್ಣ.
ಈ ಒಂದು ಕಾರ್ಯಕ್ರಮ ಏನು ವೀಕ್ಷಣೆ ಮಾಡ್ತಿದ್ದೀರಾ, ಆ ಕಾರ್ಯಕ್ರಮದಲ್ಲಿ ನಾವು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕ್ತಿದ್ದೇವೆ. ಇದರಿಂದ ನೀವು ಆದಷ್ಟು ಜನ ಇದರ ಬೆನಿಫಿಟ್ ತಗೊಳ್ಳಿ ಅಂತ ತಗೊಳ್ಳಿ ಅಂತ ಈ ಮುಖಾಂತರ ಕೇಳ್ಕೊಳ್ತಿದ್ದೇವೆ. ಹರೇ ಕೃಷ್ಣ.